Hi friends, welcome back to my YouTube channel. ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ವಾತಾವರಣ ಎಷ್ಟು ಚಳಿ ಅದಾವ.
ತುಂಬ ಅಂದರೆ ತುಂಬ ಚಳಿ ಇದೆ ವಾತಾವರಣ. ಜುಮ್ಮಿನ ಬಿಟ್ಟೆ ಹೊರಗಡೆ ಹೋಗಿ ಮ್ಯಾಲೆ ಬಿಡ್ತೀವಿ ಅವನ್ನ, ಹೊರಗೆ ಬಿಡೋದಿಲ್ಲ ನಾವು. ಹಂಗಾಗಿ ಮ್ಯಾಲೆ
ಟೈಮ್ ಈಗ 6 ಗಂಟೆ.
ನಾ ಎದ್ದು ಹಾಫ್ ಆನ್ ಅವರ್ ಆಯಿತು. ಇವಾಗ ಬಂದಿದ್ದೀನಿ ಹೊರಗೆ. ಚಳಿ ಅಲ್ವಾ, ಹಂಗಾಗಿ ಹೊರಗೆ ಬಿಟ್ಟಿಲ್ಲ ಅವನ್ನ. ಐರ ಮಲ್ಕೊಂಡಿದ್ದಾಳೆ.
ಬೆಳಗ್ಗೆ ಬೆಳಗ್ಗೆ ಎದ್ದು ನನಗೆ ತುಂಬಾನೇ ಕಾಟ ಕೊಡ್ತಿದ್ದಾಳೆ.
ಅವರಪ್ಪನೂ ಎದ್ದಿದ್ದಾನೆ, ಅವ್ರ ಪಪ್ಪ.
ಆದಷ್ಟು ಬೇಗ
5:30ಗೆ ಎದ್ದಿರ ಫ್ರೆಂಡ್ಸ್ ಇವತ್ತು. ಇವಾಗ ಹೊಲಕ್ಕೆ, ಹೊಲದ ಕಡೆ ನೀರು ಕಟ್ಟಕ್ಕೆ ಹೊಂಟಿದ್ದಾರೆ ಇವಾಗ. ಈ ಥರ ಮುಖ ಇದೆ ಇವಾಗತ್ತು. ಫೋನ್ ಹಿಡಿದ್ರೆ ಸಾಕು, ಪ್ರಪಂಚನೇ ಮುಳುಗಿ ಹೋಗ್ತದೆ. ನಾನು ಫೋನ್ ಹಿಡ್ಕೊಂಡು ನಿಂತ್ರ ಶಾಕ್ ಆಗಿಬಿಡ್ತಾರೆ. ಯಾಕಂದ್ರೆ ಕ್ಯಾಮ್ರಾ ಮುಂದೆ ನಿಂದ್ರಕ್ಕೆ. ಯಾಕೆ ಸಿದ್ದು? ಯಾಕೆ ಹೇಳು?
ಕ್ಯಾಮ್ರಾ ಮುಂದೆ ನಿಂದ್ರಕ್ಕೆ ಟೈಮ್ ಇಲ್ಲ ಅಂತಲ್ಲ ಮಿಸ್. ಮಾಡಕ್ಕೆ ತುಂಬಾನೇ ಕೆಲಸಗಳಿದ್ದಾವೆ. ದಯವಿಟ್ಟು ಕೆಲಸ ಮುಗಿಸಿ ಬಂದು ಮತ್ತೆ ಸಿಗ್ತೀನಿ. ಬಾಯ್.
<laughs> ಇಷ್ಟು ಬೆಳಗ್ಗೆ ಬೆಳಗ್ಗೆ ಹೋದ್ರೆ ಚಳಿ ಆಗಲ್ಲ?
ಇರಲಿ, ಕಷ್ಟಪಡ್ಬೇಕು. ರೈತರ ಜೀವನನೇ ಹಿಂಗೆ ಅದು.
ಹ್ಞೂ, ಹೌದಲ್ಲ?
ಎಸ್.
ರೈತರ ಜೀವನ ಕಷ್ಟ ಅದಂತೆ.
ಅದಕ್ಕೆ ನಾನು ನಿರ್ಧಾರ ಮಾಡಿ ಚೆನ್ನಾಗಿರೋ ನೋಡಿ, ಚೆನ್ನಾಗಿರೋ ಹುಡುಗಿ ನೋಡಿ ಮದುವೆ ಹೋಗ್ಬೇಕಂತ ಮಾಡಿ.
ಏನಂತ? ಮುಗಿತಾರ ನೋಡಿ. <laughs> ನಿನ್ನ ಅಜ್ಜಿ ಯಾಂದಾಳೆ ಗೊತ್ತಾತದ.
ಬರ್ತೀನಿ ರೀ ಮಿಸ್, ಬಾಯ್. ತೆಗ್ರಿ.
ಬೆಳಕು ಹರಿದಿದೆ ಎಲ್ಲನೂ. ಸೂರ್ಯ ಅಷ್ಟೇ ಹೊಂಟಿಲ್ಲ ಇನ್ನು. ನಮ್ಮ ಅತ್ತೆಯವರು ಬೆಳಕು ಹರಿದ್ರೆ ಮಲ್ಕೊಂಡಿದ್ದಾರೆ. ಮತ್ತೆ ಎದ್ದು ಮತ್ತೆ ಮಲ್ಕೊಂಡಿದ್ದಾರೆ.
ಮತ್ತೆ ಬಿಸಿಲು ಬಂದದ ಮಕ್ಕಂಡ್ಯಾರ. ಹಾಂ, ಮತ್ತೆ
ಮಾತಾಡಿಸ್ತೀನಿ ನೋಡಿ ಹೆಂಗಂತಾರೆ.
ಚಳಿಗೆ ಅಂಜಿಗೇಸಿ ಮಕ್ಕೊಂಬಿಟ್ಟೆ ನಂಗೆ.
ಚಳಿಗಂದ್ರೆ ಗದ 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 ನಡಗ್ಬಿಡ್ತಾರೆ ಅವರು. ಚಳಿ ತಾಳೋದೇ ಇಲ್ಲ.
ಎತ್ತಳು, ಎದ್ದು ಕುಂದ್ರು.
ನಾವು ಹೊಲಕ್ಕೆ ಹೋಗ್ಬೇಕಲ್ಲ ನಮ್ಮ ಹಸ್ಬೆಂಡು, ಹಂಗಾಗಿ ಬೇಗನೆ ಹೇಳ್ತೀನಿ ನಾನು. ಪ್ರತಿದಿನ ಹೇಳ್ತೀನಿ ಬೇಗನೆ.
ಐರಾ, ಚಳಿ ಬಿಟ್ಟಿಲ್ಲ ನಿನಗೆ?
ನನ್ನ ಮಗಳನ್ನು.
ಇಷ್ಟು ಬೆಳಗ್ಗೆ ಯಾಕೆ ಎದ್ದಿ? ಹಾಂ, ನಿಮ್ಮ ಆಯ್ನಿ ಇನ್ನೂ 6 ಗಂಟೆ 6:30 ಆಗ್ಯದಂತೆ ಮುಚ್ಚಿಗೆ ಮಕ್ಕಕತ್ತಾಳ. ನಿನಗೇನಾಗ್ಯದ?
6:30ಗೆ ಎದ್ದಿದ್ದಾಳೆ.
ಐರಾ, ಏ ಗರಂ ಹಂಗೆ ಅಂದ್ರೆ ಹಾಕಿಲ್ಲ ನೋಡ್ರಿ.
ಅಷ್ಟು ಚಳಿ ಇದೆ, ಸ್ವೆಟ್ರ್ ಹಾಕಿಲ್ಲ ನನ್ನ ಮಗಳು.
ಐರಾ, ನಿನ್ನ ಕತ್ತಿ.
ಒಂದು ಕುಲಾಯಿ ಕಟ್ಟಿಗೆದಿಲ್ಲ.
Hi friends, welcome back to my YouTube channel. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಇವಾಗ 7 ಗಂಟೆ, 7:30 ಆಗಿದೆ ಟೈಮು. ಚಹಾ ಇಟ್ಟಿದ್ದೀನಿ. ನಮ್ಮ ಯಜಮಾನ್ರು ಹೋಗಿದ್ದಾರೆ, ಹೊಲಕ್ಕೆ ಹೋಗಿದ್ದಾರೆ. ಸಸಿ ಮಡಿಗೆ ನೀರು ಬಿಡೋಕೆ ಹೋಗಿದ್ದಾರೆ. ಇವಾಗ ನೀರು ಹೋಗ್ತಾವಂತೆ ಸೋಮವಾರಂಗ, ಹಾಗಾಗಿ ನೀರು ಬಿಡೋಕೆ ಹೋಗಿದ್ದಾರೆ. ಇವಾಗ ನಾ ಚಹಾ ಕುಡಿಬೇಕು. ನನ್ನ ಮಗಳು ರೆಡಿ ಇನ್ನು ಎದ್ದಿದ್ದಾಳೆ. ನಮ್ಮ ಅತ್ತೆಯವ್ರನ್ನ ಹೊರಗೆ ಕಸ ಗುಡಿಸ್ತಾ ಇದ್ದಾರೆ, ಅಂಗಳ ಕಸ.
ನಾನು ರಂಗೋಲಿ ಬರೋದಿಲ್ಲ ಅಂದ್ರೂ ಸಿಂಪಲ್ಲಾಗಿ ರಂಗೋಲಿ ಹಾಕಿದ್ದೀನಿ. ನಮ್ಮ ಯಜಮಾನ್ರು ಬೈತಾರೆ ಹಾಕ್ಲಿಕ್ಕಂದ್ರೆ, ಹಂಗಾಗಿ.
ನಮ್ಮ ಅತ್ತೆಯವರು ಹೊರಗೆ ಎತ್ಕೊಂಡು ಕುಂತಿದ್ದಾರೆ, ಐರ ಹೊರಗಿದ್ದಾರೆ ಇಬ್ಬರು. ನಾ ಇನ್ನೂ ಮುಖ ತೊಳಿಬೇಕು, ಅವಳಿಗೆ ಬ್ರಷ್ ಮಾಡಿಸ್ಬೇಕು. ಇವಾಗ ಚಹಾ ಕುಡಿದು ಅದನ್ನು ಮಾಡ್ತೀನಿ ಫ್ರೆಂಡ್ಸ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್.
ಇವತ್ತಿನ ದಿನ ಹೆಂಗೆ ನಡೆಯುತ್ತೆ ಅಂತ ಗೊತ್ತಿಲ್ಲ. ನಮ್ಮ ಯಜಮಾನ್ರು ಬೇರೆ ಮನೆಯಾಗಿರೋದಿಲ್ಲ. ನಾನು ಸಾಯಂಕಾಲ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಅಡುಗೆ ಅದು ಮಾಡಬೇಕು ಇವಾಗ. ಇವತ್ತು ಅಲಸಂದಿ ಕಾಳು ಪಲ್ಯ, ಅನ್ನ ಸಾರು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ರೊಟ್ಟಿ ಮಾಡಬೇಕಿನ್ನು. ಇವತ್ತಿನ ದಿನ ಹೇಗೆ ನಡೆಯುತ್ತೋ ಗೊತ್ತಿಲ್ಲ, ನೋಡೋಣ ಬನ್ನಿ.
ಬಿದ್ದೆ ಅಂದ್ರೆ ಆಯ್ತು, ಅಲ್ಲೇ ಮುಳುಗ್ತೀನಿ ನೋಡಿ ಮಗಳೇ.
ನನ್ನ ಮಗಳು ಹೊರಗಿದ್ದಾಳೆ, ಬರೀ ಹೊರಗೆ ಇರ್ತಾಳೆ, ಕಸ ದಬ್ತಾಳೆ ಅಂತ ಅವಳನ್ನು.
ಬಿಡು ಸಾಕು.
ಅವ್ರ ಅಜ್ಜಿ ಜೊತೆ ಸೇರಿ.
ಐರ ಬಾ ಈ ಕಡೆ ಬಾ.
ನೀರು ಸಿಕ್ಕರೆ ಸಾಕು, ಅಲ್ಲೇ ಇದ್ದು ಬಿಡ್ತಾಳೆ.
ಬಾ ಮ್ಯಾಗ ಬಾ, ಮುಖ ತೊಕೊತೇನ? ಇಲ್ಲಿ ತೊಳಿತೀನಿ ಬಾ, ನಾ ತೊಳಿತೀನಿ ಬಾ. ಬಾ, ಮುಖ ತೊಳಿತೀನಿ ಬಾ. ಮ್ಯಾಗ ಬಾ, ಅದು ಮುಚ್ಚಿ ಬಾ, ಮುಚ್ಚದು.
ಚಳಿ ಇದೆ ಅಂತ ಮುಖ ತೊಳೆದಿಲ್ಲ ಇನ್ನು.
ನೀರಂದ್ರೆ ಪ್ರಾಣ ನೋಡಿ, ನೀರಾಗ ಬಿಟ್ರೆ ಆಯ್ತು, ಆ ಕಡೆ ಇರ್ತಾವ.
ಅವಳು ನೀರಾಟ ಆಡ್ತಾ ಇದ್ದಾಳೆ.
ಎಲ್ತನ ಹೋಗಿ ಬಂದ್ರಿ ಇವಾಗ?
ಹೋಗಿ ಮುದುಕಮ್ಮನವ್ರ ಪ್ಯಾಂಟಿಗೆ ಹೋಗಿ ನಿಂತು ಬಿಟ್ಟ.
ಯಾಕೆ ಐರ? ಮುಂಜಾನೆ ಆಯ್ತು ರೊಟ್ಟಿ ಮಾಡಿದನ್ ಕೊಡ ಅಂತ ಹೋಗಿದ್ದೆ.
ಏನಾರು ನೋಡಿಲ್ಲ ಈ ಕೊಳಗಾಳೆನ. ಅಯ್ಯೋ ಅಯ್ಯೋ, ಕಲ್ಲಿ ಹೊಡ್ಗ ನೋಡಿ, ಇಂಥದ್ದು ಎತ್ತದಾತದ ತೆಂಬಿಗೆ. ಇವ ಬಡಿತ್ ನೋಡವ.
ಹ್ಞೂ, ಬರ್ರಿ ಬರ್ರಿ ಐರ ಬಾ.
ಬುಡ್ಗೆ.
ಏ ಅಳ್ಬಾರ್ದು. ಇಲ್ಲಿ ನೋಡು, ಆಯ್ ಮಾಡು, ಆಯ್ ಮಾಡು, ಅಲ್ಲಿ ನೋಡು, ಆಯ್ ಮಾಡು, ಅಲ್ಲಿ ಆಯ್ ಮಾಡು, ಒಂದು ಆಯ್ ಮಾಡು ಮಮ್ಮಿ. ಹೆಂಗೆ ಮಾಡ್ತಿ? ಏ ಪಿ ಅವನ ಹಠ ಬಂತಂದ್ರೆ ಫ್ರೆಂಡ್ಸ್ ಹಿಡಿಯೋದೇ ಆಗಲ್ಲ ಈಕಿನ. ಇಲ್ಲಿ ನೋಡು, ಇಲ್ಲಿ ನೋಡು ಮಮ್ಮಿಗ, ಇಲ್ಲಿ ನೋಡು, ನೋಡು ಮಮ್ಮ. ಏನು ಬೇಕು ನಿನಗೆ? ಉಮ್ಮ ಬೇಕಾ? ಉಮ್ಮ ಉಣಿಸ್ಲೆ, ಉಮ್ಮ ಉಣಿಸ್ಲೆ, ಉಮ್ಮ ಉಣಿಸ್ಲೆ, ಉಮ್ಮ ಉಣಿಸ್ಲೆ. ಹ್ಞೂ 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 ಸರಿ, ಉಮ್ಮ ಉಣಿಸ್ಲೆ. ಇಲ್ಲ ಇಲ್ಲ, ಉಮ್ಮ ಉಣಿಸ್ತೀನಿ, ಉಮ್ಮ ಉಣಿಸ್ತೀನಿ, ಉಮ್ಮ ಉಣಿಸ್ತೀನಿ.
ನೋಡಪ್ಪ.
ಚಲೋ ಡ್ಯಾನ್ಸ್ ಹೊಡಿ.
ಏನು ತಗೊಂಬಂದ್ರಿ?
ಏನು ಅವ್ರ ಅಣ್ಣ ಕೊಟ್ಟು ₹5 ತರಿಸಿದ, 5 ರೂಪಾಯಿ ತಿಂದಳು ಟಾಬರಿ.
ಏನಂತ ತರ್ಸಿದೆ?
ಇವು ರಾಮ್ ತಂದನಗ ಆಕಿನ ತಕ್ಕ.
ಮಮ್ಮಿ, ಡ್ಯಾನ್ಸ್ ಹೊಡಿ.
ಅವೆಲ್ಲ ಸಟ್ನೆ ತಂದ್ರ ಯಾವ ನಿನ್ನಗ?
ಮಮ್ಮಿ, ಡ್ಯಾನ್ಸ್
ಡ್ಯಾನ್ಸ್ ಹೊಡಿ.
ಮತ್ತೆ ಹೋದ್ವ.
ಯಾವ ಡ್ಯಾನ್ಸ್ ಹೊಡಿ ಐರ.
ಹೊಡ್ಯಮ್ಮ.
ಯಾಕೆ ಬರೋದು ಹೋಗೋದು ಮಾಡಕತ್ತವ? ಕರೆಂಟ್ ಬರೋದು ಹೋಗೋದು ಮಾಡಕತ್ತವ. ಹಾ, ಹೋಯ್ತು, ಅಲ್ಲಿ ಹೋಯ್ತು.
ಎಲ್ಲಿ ಹೋಯ್ತು?
ಅಲ್ಲಿ ಅಲ್ಲಿ ಮಾಡಕತ್ತದ, ಇಲ್ಲಿ ಬರತ್ತ ಮಾಡಕತ್ತದ.
ಹ್ಞೂ ತಾ.
ನನ್ಗೆ ಕೊಡವ, ನನಗೊಂದು ಕೊಡು ಮಮ್ಮಿ.
ಇತ್ತಾಗ ಇತ್ತಾಗ ಇಡಿ.
ಕೊಡ್ತಾರೆ ಅಂತ ಕೇಳಿದೆ ನಾನು.
ಕೊಡ್ತಾಳ ನೋಡು, ತಗಾರ ಯವ್ವ.
ಮಮ್ಮಿ, ಬಾಯ್ ಮಾಡು.
ನಾನೇನು ತಂದ. ಯವ್ವ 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 ಯವ್ವ, ನಾನು 5 ರೂಪಾಯಿ ತರಿಸಿದ್ದೆ, ಅವು ಸಾಲ್ಯಾಗ ನುಗ್ಗಿಸ್ಬಿಟ್ಲ. ಗುಳ್ಕೊ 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 ನುಗ್ಗಿಬಿಟ್ಲ. ಕೊಡ್ತಾಳ ಬಿಡ್ತಾಳ.
ಮಮ್ಮಿ, ಡ್ಯಾನ್ಸ್ ಹೊಡಿ. ಚಂದ ಹೊಡ್ಯವ ಡ್ಯಾನ್ಸ್.
ಬಸ್ ಗಿಣಿ ತೆಗ್ದದ ಖಾರ ಕೊಟ್ಟ ಬಿಟ್ಟು ಹೋಗು.
ಹ್ಞೂ.
ಕರ್ತಾಳ ನೋಡವ.
ಮತ್ತೆ ಮತ್ತೆ ತೋರ್ಸ್ ಮಮ್ಮಿ, ಮತ್ತೆ ಒಂದ್ಸರಿ ಹೆಂಗ?
ಛೀ ಇಶೆ.
ರೌಂಡ್ ತಗತ್ತು ಅಂತ.
ಛೀ.
ಅಯ್ಯವ್ವ, ಇದು ಕೇಳ ನೀ ಈ ಕಡೆಗ.
ಯವ್ವ, ಛೀ ಛೀ.
ಕಡೆ. ಏಯ್.
ಈ ನನ್ ಚಿಂಬಳ ಇರಲ್ಲವ ತಾಯಿ.
ಯವ್ವ.
ಇರಲ್ಲ ಇಶೆ, ಛೀ.
ಐ.
ಮಮ್ಮಿ, ಅಜ್ಜಿ ಹೆಂಗ್ ನಡೀತಾಳ?
ಹೆಂಗ್ಯವ್ವ? ಯವ್ವ, I I I.
ಬೇರ ಒಂದ್ ಮರಕೈತಿ ಗುಂಡ ನೀನು? ಹಾ, ಏಯ್, ಒಂದ್ ಮರಕೈತ್ರಿ ಮೇಡಮ್ ನೀವು? ಹೆಂಗ್ ಬಿದ್ದು ಒದ್ದಾಡಕತ್ತಾರ ನೋಡ್ರಿ ತಂದಿ ಮಗಳು. ಎಲ್ಲ ಕೆಲಸ ಮುಗ್ಸ್ಕೊಂಡ್ ಬಂದಾರ ಇವಾಗ. ಬರೇ ನೆಲದಾಗ ಬಿದ್ದುಬಿಟ್ರ. ದಗ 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 ಅಂತ ಕುಣಿತಾ ಇದೆ.